ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ
ಜೈ.
ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಸಾಯಿನಾಥ್ ಮಹಾರಾಜ್ ಕಿ ಸಾಯಿನಾಥ್ ಮಹಾರಾಜ್ ಕಿ
ಜೈ. ಜೈ. ಜೈ.
ಈಗ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಸರ್ ಅವರ ಹಾಡನ್ನ ಪ್ರಸ್ತುತಿಪಡಿಸ್ತಾರೆ. ಬಾಳು ಬೆಳಕಾಯಿತು ಗೀತೆ.
ಈ ದಿನ ಮಾಡಿಸ್ಬೇಕು ಅಂತ ಪೂರಳ್ಳಿ ಮೋಹನ್ ಸರ್ ಅಣ್ಣ ತಮ್ಮಂದರು, ಹಿರಿಯರು, ಬಂಧು ಬಳಗದವರು, ಹಾಗೆ ತಂದೆಯವರು, ತಾಯಿಯವರು, ಚಿಕ್ಕಪ್ಪನವರು, ಮಾವನವರು ಎಲ್ಲರೂ ಒಟ್ಟಾಗಿ ಅವರ ಜೊತೆಯಲ್ಲಿ ಕಷ್ಟಪಟ್ಟು ದುಡಿತಾ ಇರತಕ್ಕಂಥ ಪ್ರತಿಯೊಬ್ಬೊಬ್ಬರು ಸೇರಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಪುರಹಳ್ಳಿ ಮೋಹನ್ ಸರ್ ಅವರ ಅಡಿಗೆ ತಂಡದವರು, ಅಡಿಗೆ ಕಾಂಟ್ರಾಕ್ಟರ್ಸ್ ಅವರು ಅಡಿಗೆಯನ್ನ ರುಚಿ ರುಚಿಯಾಗಿ ಪ್ರತಿಯೊಬ್ಬರಿಗೂ, ದೇವರಿಗೂ ಸಹಿತ ಕೊಡ್ತಾರೆ, ಕೋಟ್ಯಾಧೀಶ್ವರರಿಗೂ ಸಹಿತ ಕೊಡ್ತಾರೆ, ಬಡವರಿಗೂ ಕೊಡ್ತಾರೆ, ಸಾಹುಕಾರರಿಗೂ ಕೊಡ್ತಾರೆ. ಎಲ್ಲರಿಗೂ ಭಕ್ತಿಯಿಂದ, ಪ್ರೀತಿಯಿಂದ, ಸಂತೋಷವಾಗಿ ರುಚಿ ರುಚಿಯಾಗಿ ಕೊಡ್ತಕ್ಕಂತಹ ಪುರಳ್ಳಿ ಮೋಹನ್ ಸರ್ ಅವರ ತಂಡದವರು ಈ ದಿನ ಬೆಳಿಗ್ಗೆಯಿಂದಲೂ 5 ಗಂಟೆಯಿಂದ ನಡೀತಕ್ಕಂಥ ಎಲ್ಲ ಪೂಜೆಗಳು, ಹೋಮಗಳು, ಪ್ರಸಾದ, ಊಟ, ಮಹಾಪ್ರಸಾದ ಎಲ್ಲ ಕಾರ್ಯಕ್ರಮಗಳು, ಈ ಒಂದು ಸಂಗೀತ ಕಾರ್ಯಕ್ರಮ, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಸೇವಕರ್ತರಾಗಿರ್ತಾರೆ. ಅವರಿಗೆ, ಅವರ ಇಡೀ ವಂಶಕ್ಕೆ, ಕುಟುಂಬದವರಿಗೆ, ಪ್ರತಿ ಕುಟುಂಬದವರಿಗೆ ಮತ್ತು ಅವರ ಊರಿನವರಿಗೆ, ಸುತ್ತಮುತ್ತಲಿನ ಊರಿನವರಿಗೆ, ಅವರಿಗೆ ಭಾಗಿಯಾಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೂ ಭಗವಂತ ಬಾಬಾರವರು ಸಕಲವನ್ನು ಅವರಿಗೆ ನೀಡ್ತಾ ಆಯುರ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸಂತೋಷ, ಪ್ರೀತಿ ಕೊಟ್ಟು ಕಾಪಾಡಲಿ ಎಂದು ಬಾಬಾರವರಲ್ಲಿ ಬೇಡ್ತಾ ಅವರಲ್ಲಿ ಒಬ್ಬೊಬ್ಬರಿಗೂ ಶ್ರೇಯ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀವಿ.
ಮತ್ತು ಅಮ್ಮ ಸುಧಮ್ಮ ಅಮ್ಮನವರಿಗೂ, ವಾಣಿ ಅಮ್ಮ ಅವರಿಗೂ, Shashi sir, Nagabhushan sir, Harish master ಮತ್ತೆ love boy Ramana after long time, ತುಂಬಾ ದಿನಗಳ ಆದ ನಂತರ ಬಂದಿದ್ದಾರೆ. ತಮಗೆಲ್ಲರಿಗೂ ಮನಸ್ಫೂರ್ತಿಯಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ದೇವರು ತಮಗೆ ಒಳ್ಳೆಯದನ್ನು ಮಾಡಲಿ. ಬಾಬಾರವರು ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರಲೆಂದು ಆ ದೇವರಲ್ಲಿ ಬೇಡ್ತಾ, ಪುನೀತ್ ರಾಜ್ಕುಮಾರ್ ಸರ್ ಅವರಿಗೂ ಬೇಡ್ತಾ, ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಓಂ ಸಾಯಿರಾಮ್.
ಕೌಶಿಕಯಾಗము కాచితివయ్యా, లాగి నాతిగా చేసితివయ్యా. కౌశికయాగము కాచితివయ్యా, లాగి నాతిగా చేసితివయ్యా, లాగి జాతిగా చేసితివయ్యా. కరుణిందు పిలిచి ముగిపించ గీతను, కరుణిందు పిలిచి ముగిపించ గీతను, అభినయ వాడిన రామ, శరణము నీయవయా రామ, శరణము చూపవయా. జగదభిరామ రఘుకుల సోమ, శరణము నీయవయా రామ, శరణము చూపవయా.
ಬಾಳು ಬೆಳಕಾಯಿತು ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮದ ಹೂವೇ, ನಿನ್ನ ಸೇರಿ ಇಂದು ಬಾಳು ಬೆಳಕಾಯಿತು, ಬಾಳು ಬೆಳಕಾಯಿತು. ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮದ ಹೂವೇ.